ನಮಸ್ಕಾರ ವೀಕ್ಷಕರೇ, ಇಂದು ಚಾಮರಾಜನಗರದಲ್ಲಿದ್ದೇವೆ. ರೈತರ ಪರ, ದಲಿತರ ಪರ ಹಾಗೂ ಹಿಂದುಳಿದ ಜನಪರವಾಗಿ ನ್ಯಾಯಯುತವಾದಂಥ ಹೋರಾಟ ಮಾಡುವಂಥ ನಾಯಕತ್ವವನ್ನು ವಹಿಸಿಕೊಂಡಂಥ ನಮ್ಮ ಜೊತೆಗೆ ಈ ಜಿಲ್ಲೆಯ ಹೋರಾಟಗಾರರು ಆದಂಥ ಸಿ ಎಂ ಕೃಷ್ಣಮೂರ್ತಿ ಅವರಿದ್ದಾರೆ. ಅವ್ರಿಗೆ ನಾವು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಾನು ಸುಮಾರು ನನ್ನ ಬಾಲ್ಯದಿಂದಲೂ ಕೂಡ ಮೂವತ್ತು ನಲವತ್ತು ವರ್ಷಗಳಿಂದಲೂ ಕೂಡ ನೀವು ಅನೇಕ ಹೋರಾಟಗಳನ್ನು ಮಾಡಿಕೊಂಡು, ಅದು ಕೂಡ ಹೆಚ್ಚು ಪಾಲು ದಲಿತರ ಪರವಾಗಿ, ಬಡವರ ಪರವಾಗಿ, ಶೋಷಿತರ ಪರವಾಗಿ ನೀವು ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ. ಈ ಕೆಲವು ಸ್ಫೂರ್ತಿ ಏನು, ಇದರ ಹಿನ್ನೆಲೆ ಏನು ಸರ್?
ಪೂರ್ತಿ ಪ್ರೇರಣೆ ನನಗೆ ಗೊತ್ತಿಲ್ಲ.
ಹಾ
ಕಾಲೇಜು ದಿನಗಳಿಂದನೂ ಸಹ ನನಗೆ ಹೋರಾಟದ ಮನೋಭಾವನೆ ಮನಸ್ಸಲ್ಲಿ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಚಾಮರಾಜನಗರದಲ್ಲಿ ನಾನು ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಬೇಕಾದ್ರೆ ನಾವು ಸ್ನೇಹಿತರೆಲ್ಲ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಸೇರಿ ಒಂದು ಸಂಘಟನೆ ಮಾಡಿದ್ವು, Doctor B R Ambedkar People's Organisation ಅಂತ, ಕಾಪು ಅಂತ. ಆ ಒಂದು ಸಂಘಟನೆಯಲ್ಲಿ ಸುಮಾರು ನಾಲ್ಕು ಐದು ವರ್ಷಗಳ ಕಾಲ ಮೈಸೂರು ಜಿಲ್ಲೆಯಾದ್ಯಂತ, ಆಗ ಇನ್ನೂ ಚಾಮರಾಜನಗರ ಜಿಲ್ಲೆ ಆಗಿರಲಿಲ್ಲ, ಮೈಸೂರು ಜಿಲ್ಲೆಯಾದ್ಯಂತ ನಾವು ಹೋರಾಟ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದಾದಮೇಲೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಧಿಕೃತವಾಗಿ ಅಕ್ಟೋಬರ್ ತಿಂಗಳಲ್ಲಿ ದಸಂಸ ಸ್ಥಾಪಕರಾದಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ನನ್ನನ್ನು ಗುರುತಿಸಿ ಬಹುಜನ್ ಸಮಾಜ ಪಾರ್ಟಿಗೆ ತಾಲೂಕು ಅಧ್ಯಕ್ಷರು ಅಧ್ಯಕ್ಷರಾಗಿ ಕೆಲಸ ಮಾಡಿ ಅಂತೇಳಿ ನನಗೆ ನೇಮಕಾತಿ ಪತ್ರ ಕೊಟ್ಟರು.
ತೊಂಬತ್ತ ನಾಲ್ಕು. ಹ್ಮ್ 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 ಹ್ಮ್
ನಾನು ಇಪ್ಪತ್ತಾರು ವರ್ಷಕ್ಕೆ ಬಿ ಎಸ್ ಪಿ ತಾಲೂಕು ಅಧ್ಯಕ್ಷನಾಗಿದ್ದೆ. ತೊಂಬತ್ತಾರರಲ್ಲಿ ಆಗಲೂ ಸಹ ಜಿಲ್ಲೆ ಆಗಿರಲಿಲ್ಲ ಆ ಕಾಲದಲ್ಲಿ.
ಆಗ ಆ ಕಾಲದಲ್ಲಿ ಹಾ ಹಾ
ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಚಾಮರಾಜನಗರ ಜಿಲ್ಲೆ ಆದಮೇಲೆ ಚಾಮರಾಜನಗರ ಜಿಲ್ಲಾಧ್ಯಕ್ಷನಾದೆ ಬಿ ಎಸ್ ಪಿಗೆ.
ಹ್ಮ್ ಹ್ಮ್
ಆ ನಂತರ ಅದರಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ವಿ. ರೈತರ ಪರ, ದಲಿತರ ಪರ, ಶೋಷಣೆಗೊಳಗಾದವ್ರ ಪರ, ಪ್ರಭುತ್ವದಿಂದ ಅನ್ಯಾಯಕ್ಕೊಳಗಾದವ್ರ ಪರ ಪರ ಸಾಕಷ್ಟು ಹೋರಾಟಗಳು ಮಾಡಿದ್ವಿ. ಹಲವಾರು ಭೂಮಿ ಸಮಸ್ಯೆಗಳನ್ನ ಬಗೆಹರಿಸಿದ್ವಿ. ರೈತರಿಗೆ ಭೂಮಿ ಕೊಡಿಸಿದ್ವಿ, ಸಾಗುವಳಿ ಚೀಟಿ ಕೊಡಿಸಿದ್ವಿ. ಸುಮಾರು ಜನಪರವಾದಂಥ ಪ್ರಗತಿಪರವಾದಂಥ ಹೋರಾಟಗಳನ್ನ ಮಾಡ್ಕೊಬಂದಿದ್ವಿ. ಬಹುಜನ್ ಸಮಾಜ ಪಾರ್ಟಿನಲ್ಲಿ ಸುಮಾರು ಹನ್ನೆರಡು ವರ್ಷಗಳ ಕಾಲ ಸಕ್ರಿಯವಾಗಿ ನಾನು ಕೆಲಸ ಮಾಡಿದ್ದೀನಿ, ರಾಜ್ಯ ಕಾರ್ಯದರ್ಶಿಯಾಗಿ. ಮತ್ತೆ ಎರಡು ಸಾರಿ ಅಸೆಂಬ್ಲಿ ಚುನಾವಣೆ ಕಂಟೆಸ್ಟ್ ಮಾಡಿದ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ, ಮತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಸಂತೆಮರಳಿ ವಿಧಾನಸಭಾ ಕ್ಷೇತ್ರದಿಂದ, ತೊಂಬತ್ತೊಂಬತ್ತರಲ್ಲಿ ನಗರ ವಿಧಾನಸಭಾ ಕ್ಷೇತ್ರದಿಂದ.
ಹ್ಮ್
ನನ್ನ ಸ್ಪರ್ಧೆಯಿಂದಾಗಿ ಮಾನ್ಯ ಧ್ರುವನಾರಾಯಣ ಅವರು ಒಂದೋಟನ್ನ ಗೆಲುವು ಕಾಣೋದಕ್ಕೆ ಸಾಧ್ಯ ಆಯಿತು.
ಅಂದ್ರೆ ಅಲ್ಲಿ ವ್ಯತ್ಯಾಸ ಅದರಿಂದ ನಿಮ್ಮಿಂದನೇ ಆಯ್ತು ಅನ್ಬೋದು.
ಆ ಎಸ್ ಆಗ ಮೂರು ಮೂರು ಜನ ಕೃಷ್ಣಮೂರ್ತಿ ಕಂಟೆಸ್ಟ್ ಮಾಡಿದ್ರು.
ಹಾ
ಎ ಆರ್ ಕೃಷ್ಣಮೂರ್ತಿ ಅವರು ಈಗ ಹಾಲಿ ಎಮ್ ಎಲ್ ಎ, ಮತ್ತೆ ನಾನು ಸಿ ಎಂ ಕೃಷ್ಣಮೂರ್ತಿ, ಮತ್ತೆ ಇನ್ನೊಬ್ರು ಎಂ ಎಸ್ ಕೃಷ್ಣಮೂರ್ತಿ ಅಂತ ಮಾದಾಪುರದವರು ನಮ್ಮ ಸ್ನೇಹಿತೆ, ಅವರು ತೀರೋಗ್ಬಿಟ್ಟಿದ್ದಾರೆ ಈಗ. ಅವರೊಬ್ರು ಜನತಾ ಪಕ್ಷದಿಂದ ಕಂಟೆಸ್ಟ್ ಮಾಡಿದ್ರು. ನಾನು ಬಹುಜನ ಸಮಾಜ ಪಾರ್ಟಿಯನ್ನು ತಳಮಟ್ಟದಿಂದ ಸಂಘಟನೆ ಹೋರಾಟ ಮಾಡ್ತಾ ಇರೋದ್ರಿಂದ ನನಗೆ ಆ ಕಾಲದಲ್ಲೇ ನಾನೇನು ಖರ್ಚು ಮಾಡಿಲ್ಲ, ನನ್ನ ಹತ್ರ ದುಡ್ಡು ಇರಲಿಲ್ಲ. ಸುಮಾರು ಆರು ಸಾವಿರ ಓಟ್ಗಳು ಬಂತು. ಆ ಕಾರಣಕ್ಕೆ ಧ್ರುವನಾರಾಯಣ ಅವರು ಒಂದು ಓಟಿನ ಗೆಲುವು ಆಗೋದಕ್ಕೆ ನಾನು ಸಹ ಕಾರಣ ಅಂತ ನನ್ನ ಒಂದು ಅನಿಸಿಕೆ.
ಹ್ಮ್ ನಿಮ್ಮ ಒಂದು ನಿಂತಿರೋದ್ರಿಂದ, ನೀವು ಸ್ಪರ್ಧೆಯಲ್ಲಿ ನಿಂತಿರೋದ್ರಿಂದನೇ ಬಹಳಷ್ಟು ವ್ಯತ್ಯಾಸಗಳಾಗಿದೆ ಅಂತ.
ಖಂಡಿತ ಅದು ಆ ಬಾರಿ ನಾನು ಕಂಟೆಸ್ಟ್ ಮಾಡದೆ ಬೇರೆ ಯಾರಾದರೂ ಕಂಟೆಸ್ಟ್ ಮಾಡಿದರೆ ಬಿ ಎಸ್ ಪಿಯಿಂದ ಖಂಡಿತ ಎ ಆರ್ ಕೃಷ್ಣಮೂರ್ತಿ ಗೆಲುವು ಆಗ್ತಿದ್ರು. ಆಗ ಧ್ರುವನಾರಾಯಣ ಅವರೇ ಸಹ ಒಪ್ಕೊಂಡಿದ್ದಾರೆ, ಇಲ್ಲ ನಿಮ್ಮ ಸ್ಪರ್ಧೆಯಿಂದ ನನಗೆ ಅನುಕೂಲ ಆಯಿತು ಅಂತ. ಅವರೇ ಎರಡು ಮೂರು ಸಾರಿ ನನ್ನ ಜೊತೆನಲ್ಲೇ ಮತ್ತು ಆಗಿನ ಬಿ ಎಸ್ ಪಿಯ ರಾಜ್ಯಾಧ್ಯಕ್ಷರು ಎನ್ ಮಹೇಶ್ ಅವ್ರ ಜೊತೆ ಸಹ ಒಪ್ ಒಪ್ಕೊಂಡಿರೋ ಒಂದು ನಿದರ್ಶನ ಇದೆ.
ಮತ್ತೆ ಸರ್, ನೀವು ಈಗ ಹೇಳಿದ್ರಿ ಸುಮಾರು ಮೊದಲು ಬಿ ಎಸ್ ಪಿಲೇ ತಾಲೂಕು ಅಧ್ಯಕ್ಷರಾಗಿ ಬಿ ಎಸ್ ಪಿ ಪಕ್ಷದಿಂದನೇ ಕೂಡ ಸೇವೆಯನ್ನು ಸುಮಾರು ಹನ್ನೆರಡು ವರ್ಷಗಳ ಕಾಲ ಮಾಡಿದ್ದೀರಿ ಅಂತ. ಅಲ್ಲಿ ನೀವು ಬಿಡಲಿಕ್ಕೆ ಕಾರಣ ಇಲ್ಲಿ ತನಕ ಅಲ್ಲಿ ಬಹಳಷ್ಟು ಬೆಳವಣಿಗೆಗೆ ಅವಕಾಶಗಳಿದ್ದರೂ ಕೂಡ ಆ ಬಿ ಎಸ್ ಪಿ ಪಕ್ಷದಲ್ಲೇ ಕೂಡ ಮೂಲತಃ ನೀವೇನೇ ಅಲ್ಲಿಗೆ ಫೌಂಡೇಶನ್ ಆಗ್ತಂತೇವರು, ಇಡೀ ಪಕ್ಷಕ್ಕೆ ಒಂದು ಶಕ್ತಿಯಾಗಿ ನಿಂತವರು ಪ್ರಾರಂಭದಲ್ಲಿ.
ಅಲ್ಲಿ
ಅದನ್ನು ಯಾಕೆ ನೀವು ಬಿಟ್ಟು ಬೇರೆ ಪಕ್ಷಕ್ಕೆ ಮತಾಂತರ ಆದ್ರಿ?
ಪಕ್ಷಾಂತರ, ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ಆದಾಗ ಇಲ್ಲಿ ಪಕ್ಷದ ವರಿಷ್ಠರು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗ್ಬೇಕಾದ್ರೆ ನನ್ನನ್ನು ಕೇಳಲಿಲ್ಲ, ನನ್ನನ್ನು ವಿಶ್ವಾಸ ತಗೊಳ್ಳಿಲ್ಲ.
ಪಕ್ಷಾಂತರ ಹಾ
ಸುಮ್ಮನೆ ಮೇಲಿಂದ ಒಬ್ಬ ಅಭ್ಯರ್ಥಿಯನ್ನು ಏರಿಕೆ ಮಾಡಿದ್ರು. ಅದು ನನಗೆ ಮನಸ್ಸಿಗೆ ಭಾಳ ನೋವಾಯಿತು. ಅದನ್ನು ನಾನು ಖಂಡಿಸಿದೆ. ಜೊತೆಗೆ ಇಲ್ಲಿ ಫೌಂಡರ್ ಆಗಿ ನಾವು ತಳಮಟ್ಟದಿಂದ ಸಾಕಷ್ಟು ಕೆಲಸ ಮಾಡಿರೋದ್ರಿಂದ ನನ್ನ ಗಮನಕ್ಕೆ ಬರದೆ ಅಭ್ಯರ್ಥಿ ಆಗ್ತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ? ಹಂಗಾಗಿ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಯ್ತಲ್ಲ. ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಸ್ವಾಭಿಮಾನ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಕ್ಕಂಥ ಜಾಗದಲ್ಲಿ ನೀವು ನೀವು ಇರಬೇಡಿ, ಜೊತೆಗೆ ನಿಮ್ಮ ಚಪ್ಪಲಿನೂ ಸಹ ಬಿಡಬೇಡಿ ಅಂತ ಹೇಳಿದ್ದಾರೆ.
ಹ್ಮ್
ಹಾಗಾಗಿ ಬಹುಜನ್ ಸಮಾಜ ಪಾರ್ಟಿ ಪಕ್ಷ ಅದು ದೀನದಲಿತರ ಪಕ್ಷ ಆದ್ರೂ ಸಹ ತಳಮಟ್ಟದಿಂದ ದುಡಿದವ್ರನ್ನ ಸರಿಯಾಗಿ ಪರಿಗಣಿಸದೇ ಇರೋದ್ರಿಂದ ನಮ್ಮ ಮನಸ್ಸಿಗೆ ನೋವಾಗಿ ಅದನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿದ್ದೆ.
ಹೌದು ಪರಿಗಣಿಸ್ತೀವಿ. ರಾಜಕೀಯವಾಗಿ ಬೇರೆ ಬೇರೆ ಕಾರಣಗಳು ಕೂಡ ಇರ್ಬೋದು. ಹಾ
ಜೆ ಡಿ ಎಸ್ ಅಲ್ಲೂ ಸಹ ಕೆಲಸ ಮಾಡಿದೆ.
ಹಾ ಹಾ ಕೆಲವು ವರ್ಷಗಳು ಅಲ್ಲೂ ಕೂಡ ತಾವು ಇದ್ರಿ.
ಈಗ ಸದ್ಯಕ್ಕೆ ಯಾವುದೇ ಪಾರ್ಟಿ ಇಲ್ಲ. ಹಾಂ, ಒಂದು ಅಲ್ಲೂ ಯಾಕೆ ಅಲ್ಲೂ ಹದಿಮೂರು ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ.
ಹಾ ಮೂರು ನಾಲ್ಕು ವರ್ಷಗಳು.
ರಾಜ್ಯ ಕಾರ್ಯದರ್ಶಿಯಾಗೂ ಸಹ ನನ್ನ ನೇಮಕ ಮಾಡಿದರು ಜೆ ಡಿ ಎಸ್ ಅಲ್ಲಿ. ಜೆ ಡಿ ಎಸ್ ಇಂದ ಒಂದು ಸಾರಿ ಆಲೂರು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಕ್ಕೂ ಸಹ ಕಂಟೆಸ್ಟ್ ಮಾಡಿದೆ ಕಳೆದ ಚುನಾವಣೆಯಲ್ಲಿ.
ಹ್ಮ್ ಮತ್ತೆ ಸರ್, ಈಗ ಪ್ರಸ್ತುತ ನೀವು ಪ್ರಗತಿಪರ ಸಂಘಟನಾ ಒಕ್ಕೂಟದ ಜಿಲ್ಲಾಧ್ಯಕ್ಷರಾಗಿದ್ದೀರಾ. ಈ ಸಂಘಟನೆಯ ಉದ್ದೇಶ ಏನು ಸರ್?
ಈಗ ಪಕ್ಷಗಳಿಗಿಂತ ಹೆಚ್ಚಾಗಿ ನನಗೆ ಜನಪರ ಹೋರಾಟ, ಪ್ರಗತಿಪರ ಹೋರಾಟನೇ ಭಾಳ ನನಗಿಷ್ಟ.
ಹಾ
ಆ ಪಕ್ಷಗಳಿಗೆ ನಾನು ಎರಡನೇ ಆದ್ಯತೆ ಕೊಡ್ತೀನಿ.
ಹ್ಮ್
ಪಕ್ಷದವರು ನನ್ನ ಗುರುತಿಸಿ, ನನ್ನ ಸಂಘಟನೆ ಶಕ್ತಿ, ನನ್ನ ಒಂದು ಫೇಸ್ ವ್ಯಾಲ್ಯೂನ ಗುರುತಿಸಿ ನನ್ನ ಬೇರೆ ಬೇರೆ ಪಕ್ಷದವ್ರು ಕರೆದಿದ್ದಾರೆ.
ಹ್ಮ್ ಕರೆದಿದ್ದು
ಸದ್ಯಕ್ಕೆ ನಾನು ಈಗ ಯಾವುದೇ ಪಕ್ಷಕ್ಕೆ ಹೋಗಿಲ್ಲ ಇನ್ನೂ. ಆದರೆ ಒಂದು ಸಂದರ್ಭ ಬಂದ್ರೆ ಒಂದು ಸರಿಯಾದಂತ ನಿರ್ಧಾರವನ್ನ ತೆಗೆದುಕೊಳ್ ತೆಗೆದುಕೊಳ್ತೀನಿ.
ಹ್ಮ್ ಮುಂದಿನ ಚುನಾವಣೆಗಳಲ್ಲಿ ಮುಂಬರುವಂಥ ಜೆಡ್ ಪಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಈಗಿರುವಂಥ ಪಕ್ಷದಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಬೇರೆ ಪಕ್ಷಗಳಲ್ಲಿ ನಿಮ್ಗೆ ಏನಾದರೂ ಟಿಕೆಟನ್ನು ಕೊಟ್ಟರೆ
ಹಾ ಅದೇ ಅಧಿಕ್ ಅಧಿಕೃತವಾಗಿ ನಾನು ಈಗ ಯಾವುದೇ ಪಕ್ಷದಲ್ಲಿಲ್ಲ.
ಇಲ್ಲ,
ಆ ಯಾವುದಾದ್ರೂ ಪಕ್ಷ ಆಹ್ವಾನ ನೀಡಿದ್ರೆ ಸ್ಪರ್ಧೆ ಮಾಡೋದ್ರ ಬಗ್ಗೆ ಎಲ್ಲ ನಮ್ಮ ಸ್ನೇಹಿತರನ್ನ ಕೇಳಿ, ನಮ್ಮ ಹಿತೈಷಿಗಳು ಮತ್ತೆ ನಮ್ಮ ಬೆಂಬಲಿಗರು ಅವ್ರನ್ನೆಲ್ಲ ವಿಚಾರಿಸಿ ಆನಂತರ ತೀರ್ಮಾನ ತಗೋತಾರೆ.
ಆಹ್ವಾನ ನೀಡಿದ್ರೆ ಹಾಂ ಕೇಳಿ. ಹ್ಞೂ ಯಾಕೆಂತ ಹೇಳಿದ್ರೆ ನೀವು ಇಡೀ ಗ್ರಾಮದಲ್ಲಿ ಸುತ್ತಾಡಿ ಹೋರಾಟದ ಛಾಯೆಯನ್ನು ಜನಗಳಲ್ಲಿ ಮೂಡಿಸ್ತಂಥವ್ರು. ಮತ್ತೆ ಗ್ರಾಮ ಪಂಚಾಯತಿಗಳು ಮತ್ತು ತಾಲೂಕ್ ಪಂಚಾಯತಿಗಳಲ್ಲಿ ಒಡನಾಟ ಇರುವಂಥದ್ದು ಎಲ್ಲವೂ ಕೂಡ ಗ್ರಾಮಾಂತರ ಪ್ರದೇಶ ಆಗಿರೋದ್ರಿಂದ ಗೆಲ್ಲುವಂಥ ಸಾಧ್ಯತೆಗಳಿರ್ತದೆ. ಯಾಕೆ ಮನ್ನಣೆ ಕೊಡಬಾರ್ದು ಪಕ್ಷಗಳು ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯಗಳು ಕೂಡ ಇದೆ.
ನಿಜ. ಯಾಕೆಂದ್ರೆ ನಾನು ಹಿಂದೆ ಬಿ ಎಸ್ ಪಿಲಿದ್ದಾಗ ಚಾಮರಾಜನಗರ ತಾಲೂಕಲ್ಲಿ ಸುಮಾರು ಹದಿನಾರು ಜನ ಗ್ರಾಮ ಪಂಚಾಯತಿ ಸದಸ್ಯರನ್ನ ಗೆಲ್ಸಿದ್ದೆ, ಒಬ್ರು ನಗರಸಭಾ ಸದಸ್ಯರನ್ನ ಗೆಲ್ಸಿದ್ದೆ.
ಹಾಂ ಹಾಂ ಗೆಲ್ಸಿರುವಂಥ
ಮೂರನೇ ವಾರ್ಡಿಂದ ಮೊಹಮ್ಮದ್ ಅಸ್ಗರು, ಈಗ ಹಾಲಿ ಅವರು ಚೂಡ ಅಧ್ಯಕ್ಷರು ಮುನ್ನ, ಅವರು ಮೊದಲು ಬಿ ಎಸ್ ಪಿಯಿಂದ ಗೆದ್ದದ್ದು ಎರಡ್ ಸಾವಿರದ ಒಂದರಲ್ಲಿ ಗಾಳಿಪುರ ವಾರ್ಡ್ ನಂಬರ್ ಮೂರಿಂದ.
ಹಾಂ ಮುನ್ನ ಹಾಂ ವಾರ್ಡಲ್ಲಿ ಹಾಂ
ಹದಿನಾರು ಜನ ಗ್ರಾಮ ಪಂಚಾಯತಿ ಸದಸ್ಯರ ಪೈಕಿ ಆ ಒಂದು ಕಡೆ ಶಿವಪುರ ಗ್ರಾಮ ಪಂಚಾಯತಿನಲ್ಲಿ ಉಪಾಧ್ಯಕ್ಷರು ಮಾಡಿದ್ವು, ಮತ್ತೆ ವೆಂಕಟೇಶ್ ಛತ್ರ ಗ್ರಾಮ ಪಂಚಾಯತಿನಲ್ಲಿ ಆ ಅಧ್ಯಕ್ಷರು ಮಾಡಿದ್ವು ಒಬ್ಬರನ್ನ. ಅದೇ ತರ ಅಟಗುಳಿಪುರ ಗ್ರಾಮ ಪಂಚಾಯತಿನಲ್ಲೂ ಒಬ್ಬರನ್ನ ಉಪಾಧ್ಯಕ್ಷರು ಮಾಡಿದ್ವು. ಹಾಗೇನೆ ದೇವನೂರು ಗ್ರಾಮ ಪಂಚಾಯತಿಲೂ ಸಹ ಒಬ್ರು ಮೆಂಬರ್ನ ಗೆಲ್ಸಿದ್ವು. ಒಟ್ಟಾರೆ ನಮ್ಮ ಚಾಮರಾಜನಗರ ತಾಲೂಕಲ್ಲಿ ಅತ್ಯಂತ ತಳಮಟ್ಟದಿಂದ ಪಕ್ಷವನ್ನ ನಾನು ಕಟ್ಟಿದ್ದೀನಿ, ಸಂಘಟಿಸಿದ್ದೀನಿ, ಕಟ್ಟಿದ್ದೀನಿ.
ಸಂಘಟಿಸಿರುವಂಥದ್ದು ಖಂಡಿತ. ಆ ಕಾರಣಕ್ಕೋಸ್ಕರ ನಾನು ಇದೆಲ್ಲ ಕೂಡ ಹೇಳ್ಬೇಕಾಗಿತ್ತ ಬಂತು ಸರ್. ಮತ್ತೊಂದು, ಈ ಸಂಘಟನೆಯ ಬಹುಪಾಲು ಉದ್ದೇಶಗಳನ್ನು ಹೇಳಿದರು, ನೀವು ಯಾರ ಪರವಾಗಿ ನಿಲ್ಲಕ್ಕೆ ಬಯಸ್ತೀರಿ?
ಈಗ ಪ್ರಗತಿಪರ ಸಂಘಟನೆಗಳು ಅಂದ್ರೆ ಅಥವಾ ಪ್ರಗತಿಪರ ಸಂಘಟನೆ ಅಂದ್ರೆ ಇದು ಯಾವ ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇರ್ತಕ್ಕಂಥ ಒಂದು ಸಂಘಟನೆ.
ಹಾ ಜಾತ್ಯತೀತವಾಗಿ
ಆ ಈಗ ಬಡವರು ಬಡವರ ಮೇಲೆ, ರೈತರ ವಿಚಾರದಲ್ಲಿ, ಮತ್ತೆ ಕನ್ನಡ ನಾಡಿನ ನೆಲ ಜಲ ಭಾಷೆ ವಿಚಾರಗಳಲ್ಲಿ ಆ ಅನ್ಯಾಯ ಆದಾಗ, ಆ ಬಡವ್ರ ಬಗ್ಗರಿಗೆ ದಲಿತರಿಗೆ ಅನ್ಯಾಯ ಆದಾಗ ನಾವು ಎಲ್ಲೇ ಎಲ್ಲೇ ಆದ್ರೂ ಅವರು ಬಂದು ನಮ್ಮನ್ನ ಅಪ್ರೋಚ್ ಮಾಡಿ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳಿದಾಗ ಖಂಡಿತ ನಾವು ಹೋರಾಟ ಮಾಡ್ತೀವಿ, ಮಾಡಿದೀವಿ.
ಎಲ್ಲಿ ಆದ್ರೂ ಕೂಡ ನಿಮ್ಮ ಧ್ವನಿ ಗಟ್ಟಿಯಾಗಿ ಅಲ್ಲಿ ಪ್ರತಿಧ್ವನಿಸುತ್ತೆ. ಹಾ ಮಾಡಿ.
ಆ ಪ್ರಗತಿಪರ ಸಂಘಟನೆಗಳು ಒಕ್ಕೂಟನ ಅದು ಮೂಲ ಅದರ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಪಾ ಮಲ್ಲೇಶ್ ಅಂತ ಮೈಸೂರವರು.
ಹ್ಮ್
ಅವರು ತುಂಬಾ ಸೀನಿಯರು, ಸಿದ್ದರಾಮಯ್ಯನವ್ರಿಗೆ ಗುರುಗಳಾಗಿದ್ರು ಅವರು. ಆಕ್ಚುಲಿ ಅವರು ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದನೂ ಸಹ ಪ್ರಗತಿಪರ ಸಂಘಟನೆಗಳ ಒಕ್ಕೂಟನ ಕಟ್ಕೊಂಡು ಮೈಸೂರು ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ರು. ಅವರನ್ನ ಅವ್ರ ಪರ್ಮಿಷನ್ ತಕೊಂಡು ಎರಡ್ ಸಾವಿರದ ಎಂಟರಲ್ಲಿ ಚಾಮರಾಜನಗರ ಜಿಲ್ಲೆನಲ್ಲಿ ನಾವು ಸಂಘಟನೆ ಮಾಡ್ತೀವಿ ಸರ್, ಹೋರಾಟ ಮಾಡ್ತೀವಿ ಅಂತ ಅವ್ರನ್ನ ಒಪ್ಪಿಸಿ ನಾವು ಇಲ್ಲಿ ಅದು ಒಕ್ಕೂಟನ ಪ್ರಾರಂಭ ಮಾಡಿದ್ವು.
ಹಾಗೇನೆ ಹಲವಾರು ಹೋರಾಟಗಳು ಮಾಡಿದ್ದೀವಿ. ಈಗ ಬಹಳ ಪ್ರಮುಖವಾದಂಥ ಹೋರಾಟ ಅಂದ್ರೆ ಈಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಎರಡ್ ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆಯಿತು.
ಹ್ಮ್ ಹೌದು.
ಆ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ರದ್ದ ರದ್ದಾಗಿತ್ತು.
ಹ್ಮ್
ಆವಾಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಉಳಿಸಿ ಅಂತೇಳಿ ಒಂದು ಹೋರಾಟ ಸಮಿತಿಯನ್ನ ರಚನೆ ಮಾಡಿ ನನ್ನ ನೇತೃತ್ವದಲ್ಲೇ ನಾವು ಎಂಟತ್ತು ಜನ ಸ್ನೇಹಿತರೆಲ್ಲ ಸೇರಿ ಚಾಮರಾಜನಗರ ಬಂಧನ ಮಾಡಿಸಿದ್ವಿ.
ಹ್ಮ್ ಹ್ಮ್
ಆವಾಗ ಚಾಮರಾಜನಗರ ಆ ಮೂರು ಭಾಗ ಮಾಡಿದ್ರು, ಅಂದ್ರೆ ಜಿಲ್ಲೆಯನ್ನ. ಆ ಗುಂಡ್ಲುಪೇಟೆ ಮತ್ತೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರವನ್ನ ಆ ಮೈಸೂರು ಪೂರ್ವ ಕ್ಷೇತ್ರ, ಮತ್ತೆ ಅನೂರು ವಿಧಾನಸಭಾ ಕ್ಷೇತ್ರವನ್ನ ಮೈಸೂರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಮತ್ತೆ ಆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರವನ್ನ ಮೈಸೂರು ಪಶ್ಚಿಮ ಲೋಕಸಭಾ ಕ್ಷೇತ್ರ ಅಂತ ಜನರಲ್ ಮಾಡ್ಬಿಟ್ಟು ನಮ್ಮ ಜಿಲ್ಲೆನ ಛಿದ್ರ ಮಾಡ್ಬಿಟ್ಟಿದ್ರು.
ಮೀಸಲಾತಿಯಿಂದ ಹೊರಗಿಟ್ಟು ಹಾ ಏನು ಇಲ್ಲ.
ಸೊ ಮೀಸಲಾತಿನೂ ಇರಲಿಲ್ಲ, ನಮ್ಮ ಜಿಲ್ಲೆ ಛಿದ್ರನೂ ಆಗಿತ್ತು.
ಹಾ ಹಾ
ಹಂಗಾಗಿ ಕ್ಷೇತ್ರನೇ ಸಂಪೂರ್ಣವಾಗಿ ಡಿಲೀಟ್ ಮಾಡಿದ್ರು.
ಹಾ
ಅಂತ ಸಂದರ್ಭದಲ್ಲಿ ಅದೊಂದು ಪ್ರಮುಖವಾದಂತ ಘಟ್ಟ, ಅದು ಯಾರಿಗೂ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದಾರೆ ಎಷ್ಟೋ ಜನ. ಆ ಆಗ ನಾವು ಆಗ ಕಾಗಲವಾಡಿ ಶಿವಣ್ಣ ಅವರು ಎಂ ಪಿ ಆಗಿದ್ರು. ಚಾಮರಾಜನಗರ ಬಂದು ಸಂಪೂರ್ಣ ಯಶಸ್ವಿ ಬಂದು ಅತ್ಯಂತ ಅಭೂತಪೂರ್ವ ಬಂದಾಗಿತ್ತು. ಅಂತ ಸಂದರ್ಭದಲ್ಲಿ ಶಿವಣ್ಣ ಅವರು ಇಲ್ಲಿ ಆ, ನಾವು ಮಾಡಿದಂಥ ಹೋರಾಟದ ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ವರದಿಯಾಗಿರ್ತಕ್ಕಂಥ ಎಲ್ಲ ಪೇಪರ್ ಕಟ್ಟಿಂಗ್ಸ್ ಎಲ್ಲ ತಗೊಂಡೋಗಿ ಮತ್ತೆ ಟಿವಿ ಟಿವಿಲಿ ಬಂದಿರತಕ್ಕ ಎಲ್ಲ ವಿಚಾರವನ್ನು ಆಯೋಗದ ಮುಂದೆ ಸಬ್ಮಿಟ್ ಮಾಡಿದ್ರು. ಆ ಕ್ಷೇತ್ರ ಪುನರ್ವಿಂಗಡಣೆ ಆಯೋಗದ ಮುಂದೆ ಸಬ್ಮಿಟ್ ಮಾಡಿದಾಗ ಅವರು ಇದನ್ನೆಲ್ಲ ಪರಿಗಣಿಸಿ ಮತ್ತೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಪಾಪ್ಯುಲೇಷನ್ ಎಸ್ ಸಿ ಎಸ್ ಟಿಗಳಿರೋದ್ರಿಂದ ಮತ್ತೆ ಇದು ಕಂಟಿನ್ಯೂ ಆಗಲಿ ಇನ್ನೊಂದು ಇಪ್ಪತ್ತೈದು ವರ್ಷ ಅಂತೇಳಿ ಕ್ಷೇತ್ರ ಉಳ್ಕೊಳ್ತು. ಅದೇ ರೀತಿ ಚಾಮರಾಜನಗರ ಆ ಬಂದನ್ನ ನಾಲ್ಕೈದು ಸರಿ ಬಂದ್ ಮಾಡಿಸಿ
ಬಂದು ಬಂದು ಅನ್ನೋದ್ರಲ್ಲಿ ಕೃಷ್ಣಮೂರ್ತಿ ಅವರು ಬಹಳಷ್ಟು ಮುಂಚೂಣಿಯಲ್ಲಿ ಇದ್ದಂತೆ ಅವರು ಯಶಸ್ವಿ ಆಗಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಅದು ಹೋರಾಟದ ನಿಲುವೇ ಹಾಗೆ ಅಂತ ಅನ್ಸುತ್ತೆ ಸರ್.
ಹಾ ಯಶಸ್ವಿಯಾಗಿ ಮಾಡಿದೀವಿ. ಹಾ ಕಾರಣಕ್ಕಾಗಿ. ಹ್ಮ್
ಈಗ ಸರ್ಕಾರದಲ್ಲಿ ಈಗ ನಿಮಗೆ ಕೊನೆಯದು ಬಹಳ ಗಂಭೀರವಾಗಿ ನೀವು ಕೊಡಬೇಕಾಗಿರುವಂತ ಮಾಹಿತಿ, ಈಗಾಗಲೇ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ಕೂಡ ಒಳ ಮೀಸಲಾತಿಯನ್ನ ತರಬೇಕು ಅನ್ನುವಂಥದ್ದು ಸರ್ಕಾರವಾಗಿ ಅದು ಬದ್ಧವಾಗಿದೆ. ಈಗಾಗಲೇ ಕೂಡ ಅದಕ್ಕೆ ಆಯೋಗವನ್ನು ರಚನೆ ಮಾಡಿದೆ. ಹಾಗಾಗಿ ನಿಮ್ಮ ಸಂಘದ ನಿಲುವೇನು ಇದರ ಬಗ್ಗೆ?
ಈಗ ಯಾರ ಜನಸಂಖ್ಯೆ ಎಷ್ಟುಂಟು ಅವರಿಗೆ ಅಧಿಕಾರ ಅಷ್ಟುಂಟು. ಇದು ಕಾಂಶಿರಾಮ್ಜಿ ಅವರ ಸ್ಲೋಗನ್, ಅವ್ರ ಸಿದ್ಧಾಂತ, ಅವರು ನಮ್ಗೆ ಹೇಳ್ಕೊಟ್ಟಿರೋದು. ಕರ್ನಾಟಕದಲ್ಲಿ ನೂರ ಒಂದು ಜಾತಿ ಇದೆ ಎಸ್ ಸಿ ಪಟ್ಟಿನಲ್ಲಿ.
ಹ್ಮ್
ಅದರಲ್ಲಿ ಮೇಜರ್ ಜಾತಿಗಳು ಬಲಗೈ ಮತ್ತು ಎಡಗೈ. ಈ ಎರಡು ಸಮುದಾಯಕ್ಕೂ ಸಾಮಾಜಿಕ ನ್ಯಾಯ ಸಿಗ್ಬೇಕು, ಅದು ಯಾರು ಬೇಡ ಅಂತ ಹೇಳಲ್ಲ. ಅದಕ್ಕೆ ಮೊದಲು ಎಂಪರಿಕಲ್ ಡೇಟಾ ಸುಪ್ರೀಂ ಕೋರ್ಟ್ ಹೇಳಿರೋದು, ಕಳೆದ ವರ್ಷ ಆಗಸ್ಟ್ನಲ್ಲಿ ಒಂದು ಆದೇಶ ಮಾಡಿದೆ ಸುಪ್ರೀಂ ಕೋರ್ಟು. ಅದರಲ್ಲಿ ಎಂಪರಿಕಲ್ ಡೇಟಾ ಕಲೆಕ್ಟ್ ಮಾಡಿ, ಅಂದರೆ ನಿಖರವಾದಂತಹ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡಿ ಆ ನಂತರ ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಹೇಳಿದ್ದಾರೆ. ಈಗ ಕರ್ನಾಟಕ ಸರ್ಕಾರ ನಾಗಮೋಹನ್ ದಾಸ್ ಆಯೋಗದವರ ಆಯೋಗದ ಅಧ್ಯಕ್ಷತೆಯಲ್ಲಿ ರಚನೆ ಮಾಡಿದೆ. ಈಗ ಆ ಒಂದು ಆಯೋಗ ಸದ್ಯದಲ್ಲೇ ವರದಿ ಕೊಡುತ್ತೆ,
ವರದಿ ಕೊಟ್ಟು ಮತ್ತೆ ಅದನ್ನು ಸಮೀಕ್ಷೆ ಮಾಡಲಿಕ್ಕೆ ಈಗ ಸರ್ಕಾರ ಆದೇಶ ಮಾಡಿದೆ, ಮನೆ ಮನೆಗಳಿಗೂ ಭೇಟಿ ಮಾಡಿ ಮಾಹಿತಿಗಳನ್ನು ಸಂಗ್ರಹಿಸಿ ಎನ್ನುವಂತೆ.
ಮಾಡಿದೆ.
ಸೊ ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಖಂಡಿತ. ಯಾಕೆಂದ್ರೆ ಎಸ್ ಸಿಗಳಲ್ಲಿ ನಿಜವಾದ ಶೋಷಣೆಗೆ ಮತ್ತೆ ದೌರ್ಜನ್ಯಕ್ಕೆ ಶತಶತಮಾನಗಳಿಂದ ಅಸ್ಪೃಶ್ಯತೆಯ ಒಂದು ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥವ್ರು ನಿಜವಾಗ್ಲೂ ಮೂರೇ ಸಮ್ ಸಮುದಾಯ ಕರ್ನಾಟಕದಲ್ಲಿ.
ಒಳಗಾದಂತೆ.
ಒಂದು ವಲಯ, ಮಾದಿಗ ಮತ್ತು ನಮ್ಮ ಪೌರ ಕಾರ್ಮಿಕರು. ಈ ಮೂರು ಸಮುದಾಯಕ್ಕೆ ಮೂಲವಾಗಿ ಮೀಸಲಾತಿಯ ನಿಜವಾದ ಒಂದು ಫಲ ಸಿಕ್ಕಬೇಕು. ಅದಕ್ಕೆ ಅದು ಬಾಬಾ ಸಾಹೇಬರ ಕನಸಾಗಿತ್ತು. ಆ ನಿಟ್ಟಿನಲ್ಲಿ ಅವರು ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಜನಸಂಖ್ಯೆ ಅನುಗುಣವಾಗಿ ಅವರು ಪಾಲು ಕೊಡಬೇಕು ಅಂತ. ಇದು ಯಾರ್ದೇನು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ನಮ್ಮ ಹಕ್ಕಾದ್ರಿಂದ ಸರ್ಕಾರ ಅದಕ್ಕೆ ಅದಕ್ಕೆ ಸೀರಿಯಸ್ ಆಗಿ ಸ್ಪಂದಿಸಬೇಕು ಜನರ ಬೇಡಿಕೆಗೆ. ಈಗ ನಮ್ಮ ಎಡಗೈ ಸಮುದಾಯದ ಬಂಧುಗಳು ಹೋರಾಟ ಮಾಡ್ತಾ ಇದ್ದಾರೆ, ನಾವು ಬೇಗ ಮಾಡಿ ಜಾರಿ ಮಾಡಿ ಅಂತ. ನಮ್ಮ ಬಲಗೈ ಸಮುದಾಯದವರು ನಿಖರವಾದಂಥ ಡೇಟಾ ಕಲೆಕ್ಟ್ ಮಾಡಿ ಆನಂತರ ಜಾರಿ ಮಾಡಿ ಅಂತ ವಾದ ಮಂಡಿಸ್ತಾ ಇದ್ದಾರೆ. ಅದ್ರ ಪ್ರಕಾರ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ರಚನೆ ಮಾಡಿರೋದ್ರಿಂದ ಆಯೋಗ ವರದಿ ಕೊಟ್ಟ ನಂತರ ಜಾರಿ ಆಗೋದು ಒಳ್ಳೆಯದು.
ಓಕೆ ಸರ್, ಈಗ ಮೀಸಲಾತಿಯಿಂದ ಗೆದ್ದೋಗಿರುವಂತಹ ಎಮ್ ಎಲ್ ಎಗಳಿಗೆ ಏನ್ ಹೇಳಲಿಕ್ಕೆ ಬಯಸ್ತಾರೆ ಇದ್ರ ಬಗ್ಗೆ?
ಆ ಮೀಸಲಾತಿ ಕ್ಷೇತ್ರಗಳನ್ನ ಸೃಷ್ಟಿ ಮಾಡದ್ದೇ ಆ ಶೋಷಿತರ ಪರ, ದಲಿತರ ಪರ ದನಿ ಎತ್ತಬೇಕು ಈ ಜನಪ್ರತಿನಿಧಿಗಳು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಲಿ ಅಂತ.
ಇದ್ರ ಬಗ್ಗೆ ಹಾ ಧ್ವನಿ ಎತ್ತಬೇಕು
ಆದ್ರೆ ಅಷ್ಟೊಂದು ನಿರೀಕ್ಷೆ ಮಾಡಿದಷ್ಟು ಆ ಆ ವಾಯ್ಸ್ ಬರ್ತಾ ಇಲ್ಲ ಅವರಿಂದ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದ್ ವೇಳೆ ನಾವೇನಾದ್ರೂ ದಲಿತ ಶೋಷಿತರ ಪರ, ದಲಿತರ ಪರ ಪಾರ್ಲಿಮೆಂಟು ಅಸೆಂಬ್ಲಿನಲ್ಲಿ ನಾವು ಹೆಚ್ಚು ಒತ್ತು ಕೊಟ್ರೆ ಮುಂದಿನ ಚುನಾವಣೆಯಲ್ಲಿ ನಮಗೆ ಬೇರೆಯವರು ಓಟ್ ಹಾಕ್ತಾ ಇದ್ದಾಗ ಆಗ್ತಾರೆ ಅಂತಕ್ಕಂಥ ಒಂದು ಭಯ.
ಆಗ್ತಾರೆ.
ಆ ಕಾರಣಕ್ಕೆ ಅವರು ಇತ್ತೀಚಿನ ದಿನಗಳಲ್ಲಿ ಅದು ವಾಯ್ಸ್ ಮಾಡ್ತಾ ಇಲ್ಲ.
ಓ
ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಮಾತ್ರ ಯಾರಿಗೂ ಎದುರ್ಕೊಳ್ಳದೆ ವಾಯ್ಸ್ ಮಾಡ್ತಿದ್ರು.
ಹಾ ಹಾ ಹಾ
ಸದನದ ಶ್ರೀನಿವಾಸ್ ಪ್ರಸಾದ್ ಅವರು ಮಾತ್ರ ಯಾರಿಗೂ ಎದುರ್ಕೊಳ್ಳದೆ ವಾಯ್ಸ್ ಮಾಡ್ತಿದ್ರು, ಸದನದ ಒಳಗಡೆ ಮತ್ತು ಸದನದ ಹೊರಗಡೆ.
ಹಾ ಹಾ ಹಾ
ಆ ಕಾರಣಕ್ಕೆ ಅವ್ರು ಯಾವುದೇ ಪಕ್ಷದಲ್ಲಿದ್ರು ಸಹ ನಮ್ ಜನ ಅವ್ರನ್ನ ನಮ್ ಲೀಡ್ರು ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್ ದಲಿತರ ನಾಯಕರು ಅನ್ನುವಂಥದ್ದು ನೇರ ನುಡಿ
ಎಸ್, ಆ ಕಾರಣಕ್ಕೆ ಹಾ ಆ ಕಾರಣಕ್ಕೆ ನಮ್ ಜನರ ಪರವಾಗಿ ವಾಯ್ಸ್ ಮಾಡ್ತಾರೆ ಅಂತ.
ವಾಯ್ಸ್ ಮಾಡ್ತಾ ಇದ್ರು.
ಅವರು ನಮ್ಮ ದುರದೃಷ್ಟ ನಮ್ಮ ನಮ್ಮ ಜೊತೆಲಿ ಇಲ್ಲ. ಆದ್ರೂ ಇನ್ನೂ ಹಲವಾರು ವರ್ಷಗಳ ಕಾಲ ಅವ್ರ ಹೆಸರು ಶಾಶ್ವತವಾಗಿ ಜನರ ಮನಸ್ಸಲ್ಲಿ ಇರುತ್ತೆ.
ಶಾಶ್ವತವಾಗಿದೆ. ಹಾ
ಅದೇ ತರ ಬಸವಲಿಂಗಪ್ಪನವರು, ಬಿ ಬಸವಲಿಂಗಪ್ಪನವರು ಸಹ ನಮ್ಮ ಸಮುದಾಯದ ಪರ ವಾಯ್ಸ್ ಮಾಡಿದಂಥ, ದೊಡ್ಡ ವಾಯ್ಸ್ ಮಾಡ್ತಿದ್ದಂಥ ವ್ಯಕ್ತಿ ಎನ್ ರಾಚಯ್ಯ ಅವರು. ಅವರು ನರಸೀಪುರದ ಎನ್ ರಾಚಯ್ಯ ಅವರು ಸಹ. ಇತ್ತೀಚಿನ ಜನಪ್ರತಿನಿಧಿಗಳು ಹೆಚ್ಚು ಒತ್ತು ಕೊಡ್ತಾ ಇಲ್ಲ, ಅದು ಎಲ್ರಿಗೂ ಬೇಸರ ಇದೆ. ಆ ಕಾರಣಕ್ಕೆ ಬಾಬಾ ಸಾಹೇಬರು ನಮಗೆ ಪ್ರತ್ಯೇಕ ಚುನಾಯಿತಗಳನ್ನ ಕೊಡಿ ಅಂತ ಹೇಳಿದ್ರು.
ಅವನು ಕೊನೆಯ ಹಾ
ಎಸ್, ದುಂಡು ಮೇಜಿನ ಸಭೆಯಲ್ಲಿ ಸಾವಿರದ ಒಂಬೈನೂರ ತೊಂಬ ಮೂವತ್ತೆರಡು ಲಂಡನ್ನಲ್ಲಿ ನಡೆದಂಥ ದುಂಡು ಮೇಜಿನ ಪರಿಷತ್ತಲ್ಲಿ ಅವರು ವಾದ ಮಾಡಿದ್ದೇ ಅದು, ಮೀಸಲು ಕ್ಷೇತ್ರಗಳು ನಮಗೆ ಬೇಡ, ನಮಗೆ ಬೇಕಾಗಿರೋದು ಪ್ರತ್ಯೇಕ ಚುನಾಯಕಗಳು.
ಹ್ಮ್ ಹ್ಮ್
ಪ್ರತ್ಯೇಕ ಚುನಾಯಕಗಳು ಅಂದ್ರೆ ಆ ದಲಿತರು ಅಂದ್ರೆ ಎಸ್ ಸಿ ಎಸ್ ಟಿ ಜನರು ಎರಡು ಓಟು.
ಹ್ಮ್ ಒಂದು ಓಟು
ಮೀಸಲು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಸ್ಪರ್ಧೆ ಮಾಡ್ತಕ್ಕಂತಹ ಕ್ಯಾಂಡಿಡೇಟ್ಗಳು ಒಬ್ರು ಜನರಲ್ ಜನರನ್ನ, ಸಾಮಾನ್ಯ ಜನರನ್ನ ಪ್ರತಿನಿಧಿ ಮಾಡೋರು, ಮತ್ತೆ ಎಸ್ ಸಿ ಎಸ್ ಟಿ ಜನಗಳನ್ನ ಪ್ರತಿನಿಧಿಸ್ತಕ್ಕಂಥವ್ರು ಇಬ್ಬರು ನಿಂತ್ಕೋತಾ ಇದ್ರು.
ಹ್ಮ್ ತರಬೇಕು, ಕೊಡಬೇಕು.
ಇಬ್ಬರಿಗೂ ಓಟ್ ಹಾಕೋ ಸಿಸ್ಟಮು ನಮ್ಗೆ ಬೇಕು ಅಂತ ಬಾಬಾ ಸಾಹೇಬರು ವಾದ ಮಾಡಿದ್ರು.
ಈಗ ಇದು ಕೊನೆಯದಾಗಿ ಕೊನೆಯ ಮಾತು, ಸರ್ಕಾರಕ್ಕೆ ನೀವು ದೀನ ದಲಿತರ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಈಗ ನಾವ್ ಏನು ಹೇಳೋದು, ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಈ ಜನರಿಗೆ ಬರ್ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ, ಎಲ್ಲ ರೀತಿಯ ಹಕ್ಕುಗಳನ್ನ ಕೊಡಬೇಕು.
ಹಾ
ಮತ್ತೆ ಅನ್ಯಾಯ ಮಾಡಬಾರ್ದು. ಅದು ಅದು ಯಾವುದೇ ಅಧಿಕಾರ ಇರ್ಬೋದು, ಅದು ಕಾರ್ಯಾಂಗದಲ್ಲಿ ಮತ್ತೆ ಶಾಸಕಾಂಗದಲ್ಲಿ ಮತ್ತೆ ಈವನ್ ನ್ಯಾಯಾಂಗದಲ್ಲೂ ಸಹ ನಮ್ಮ ಪಾಲು ಏನು ಬರಬೇಕು ಅದನ್ನ ಪ್ರಾಮಾಣಿಕವಾಗಿ ಕೊಡಬೇಕು. ಮತ್ತೆ ನಾವು ಹೋರಾಟ ಮಾಡ್ಬೋದು ಅಷ್ಟೇ, ನಾವು ಜಾರಿ ಮಾಡ್ತಕ್ಕಂಥ ಜಾಗದಲ್ಲಿ ಇಲ್ಲ.
ಅನುಷ್ಠಾನ ಮಾಡಲಿಕ್ಕೆ ಜಾಗಕ್ಕೆ ಹೋಗ್ಬೇಕು,
ಹಾ, ಜಾರಿ ಮಾಡ್ತಕ್ಕಂಥ ಜಾಗಕ್ಕೆ ನಮ್ಮಂತೆಯವ್ರು ಹೋಗ್ಬೇಕು ಅಂದ್ರೆ ಜನರು ಅದನ್ನ ಮನಸ್ಕೊಡ್ಬೇಕು. ಈ ಜನರು ಎಲ್ಲಿವರೆಗೆ ಹ್ಮ್ ದುಡ್ಡಿಗೆ ಮತ್ತೆ ಬೇರೆ ಬೇರೆ ಆಸೆ ಆಮಿಷಗಳಿಗೆ ಬಲಿಯಾಗಿ ಓ ವೋಟ್ ಮಾರ್ಕತ್ತಾರೆ, ಅಲ್ಲಿವರೆಗೆ ಪ್ರಾಮಾಣಿಕರು ಆಯ್ಕೆ ಆಗಲ್ಲ, ಜನರ ಸಮಸ್ಯೆಗಳು ಬಗೆಹರಿಯಲ್ಲ.
ಒಳಗಾಗ್ತಾರೆ.
ಈ ಎಲ್ಲಾ ಸಮ ಎಲ್ಲ ಸಮಸ್ಯೆಗಳಿಗೆ ಮೂಲ ಇದು ಪರಿಹಾರ ಏನಪ್ಪಾ ಅಂದ್ರೆ ಅದು ರಾಜಕೀಯ ಅಧಿಕಾರದಲ್ಲಿದೆ. ಆ ಒಂದು ರಾಜಕೀಯದ ಭ್ರಷ್ಟಾಚಾರ ಹೋಗ್ಲಿಲ್ಲ ಅಂದ್ರೆ ಇನ್ನು ಯಾವುದೇ ರಂಗದ ಭ್ರಷ್ಟಾಚಾರ ಹೋಗೋದಿಲ್ಲ ಅಂತ ಕಾನ್ಶಿರಾಮ್ಜಿ ಹೇಳ್ತಿದ್ರು. ಅದರ ಪ್ರಕಾರ ಈಗ ನಡೀತಾ ಇದೆ, ಇದು ಇನ್ನೂ ಹೆಚ್ಚಾಗ್ತಾ ಇದೆ.
ಹ್ಮ್
ಅದಕ್ಕೆ ನಮ್ಗೆ ಆತಂಕ ಏನಪ್ಪಾ ಅಂದ್ರೆ ನಮ್ಮಂತ ಒಬ್ರು ಸಾಮಾನ್ಯ ಜನರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲೋದು ಹೆಂಗಪ್ಪ ಅಂತ.
ಹಾ
ಯಾಕಪ್ಪ ಅಂದ್ರೆ ಎಂ ಪಿ ಮಗ ಎಂ ಪಿ ಆಗ್ತಾ ಇದ್ದಾನೆ, ಮಿನಿಸ್ಟರ್ ಮಗ ಮಿನಿಸ್ಟರ್ ಆಗ್ತಾನೆ, ಎಂ ಎಲ್ ಎ ಮಕ್ಕಳು ಅವರೇ ಅವರವರೇ ಆಯ್ಕೆ ಆಗಿ ಬರ್ತಾ ಇದ್ದಾರೆ.
ಹಾ
ಎಲ್ಲ ಹಣದ ಮೇಲೆ ಅವರ ಒಂದು ವಂಶ ಪರಂಪರೆ ಆಗ್ಬಿಟ್ಟು ಅವರ ಆಸ್ತಿ ಸಂಪತ್ತು ಹಣವನ್ನ ನೋಡಿ ಇವತ್ತು ಟಿಕೆಟ್ ಕೊಡ್ತಾರೆ ಅಲ್ವಾ?
ವಂಶಂ ಪರಂಪರೆ.
ಈಗ ನಮ್ಮಂತವ್ರು ಹೆಂಗಪ್ಪ ಗೆಲ್ಲೋದು ಅಂತ ಒಂದ್ ಕಡೆ ಭಯ ಆಗದ ಈಗ.
ಈಗ ದುಡ್ಡು ಓಕೆ ಸರ್, ಇಲ್ಲಿ ತನಕ ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ನಿಮ್ಮ ಅನುಭವದ ಹೋರಾಟದ ಮಾತುಗಳು, ಒಂದಷ್ಟು ರಾಜಕೀಯದ ವಿಚಾರಗಳನ್ನು ಮಾತಾಡಿ ಜನಗೆ ನೀವು ತಲುಪಿದ್ದೀರಾ. ಮುಂದಿನ ದಿನಗಳಲ್ಲಿ ಕೂಡ ನೀವು ಆ, ಜಾರಿ ಮಾಡುವಂಥ ಸ್ಥಾನಕ್ಕೂ ಕೂತ್ಕೋಬೇಕು ಅನ್ನುವಂಥದ್ದೇ ನಮ್ಮ ಆಸೆಗಳು ಕೂಡ.
ಧನ್ಯವಾದಗಳು.
ನಿಮಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು sir.
Thank you sir. Jai Bhim.